News 81 ಕನ್ನಡದ ಚಾನೆಲ್ನ ಎರಡನೇ ವರ್ಷದ ಯಶಸ್ವಿ ಪವಿತ್ರ ಕಾರ್ಯಕ್ರಮಕ್ಕೆ 8ನೇ ತಾರೀಕು ಮಲ್ಲಸಂದ್ರ ಅಂಬೇಡ್ಕರ್ ಭವನದಲ್ಲಿ ಸಂಜೆ ನಡೆಯುವಂಥ ಯಶಸ್ವಿ ಅದ್ಭುತ ಕಾರ್ಯಕ್ರಮಕ್ಕೆ ನಾನು ಕೂಡ ಭಾಗವಹಿಸ್ತೇನೆ. ಅಂದು ನಡೆಯುವಂಥ ಈ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸ್ತೇವೆ. ಇವತ್ತು ಪತ್ರಿಕೋದ್ಯಮ ಸಮಾಜದಲ್ಲಿ ಒಂದು ನಾಲ್ಕನೇ ಅಂಗವಾಗಿ ಇವತ್ತು ಮನೆ ಮನವನ್ನು ಬೆಳಗುವಂಥ ಕೆಲಸಗಳಾಗ್ತದೆ. ನಿಖರವಾಗಿರುವಂಥ ಸತ್ಯತೆಯನ್ನು ಸತ್ಯಶೋಧನೆಯಲ್ಲಿ ಇವತ್ತು ಈ ಚಾನಲ್ ಕೂಡ ಯಶಸ್ವಿಯಾಗಿ ಮುಂದುವರಿತಾ ಇದೆ. ಇದರ ಸಂಸ್ಥಾಪಕರಾದಂಥ ಪ್ರಶಾಂತ್ ಗೌಡರು ಕೂಡ ಬಹಳ ಉತ್ಸಾಹದಿಂದ ಈ ಸಮಾಜದ ಅಂಕುಡೊಂಕನ್ನು, ಸಮಾಜದ ಎಲ್ಲ ವಿಚಾರಗಳನ್ನು ಮನೆ ಮನವನ್ನು ತಲುಪಿಸುವಂಥ ಒಳ್ಳೆಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲರೂ ಕೂಡ ಈ ಚಾನಲ್ಗೆ ಶಕ್ತಿ ತುಂಬುವಂಥ ಕೆಲಸ ಮಾಡಿ ಇದರ 100 ವರ್ಷಗಳ ಪೂರೈಸುವಂಥ ಯಶಸ್ವಿ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷೀಭೂತರಾಗೋಣ. ಸರ್ವೇ ಜನಾಃ ಸುಖಿನೋ ಭವಂತು.